ನಮಸ್ಕಾರ ವೀಕ್ಷಕರೇ, ಇವಾಗ ನಾನು ಸೋರಿಯಾಸಿಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಹೆಸರು ರೇಖಾ ಅಂತ. ನಾವು ಬೆಂಗಳೂರು ಬನಶಂಕರಿಯಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇವಾಗ ನನಗೆ ಸೋರಿಯಾಸಿಸ್ ಅಂತ ಗೊತ್ತಿರಲಿಲ್ಲ ಮೊದಲೆಲ್ಲ. ಆಮೇಲೆ ಇವ್ರ ಮನೆಗೆ ಮುಂಚೆಯಿಂದ ಟ್ರೀಟ್ಮೆಂಟಿಗೆ ಬರ್ತಾ ಇದ್ದೆ ನಾನು, ಮೂಗು ನಾಸ್ಟ್ರಲ್ ಬ್ಲಾಕ್ಗೆ, ಅದಕ್ಕೆ ಕಾಲು ಪೇನ್ಗೆಲ್ಲ. ಆಮೇಲೆ ಬಂದಮೇಲೆ ಇವ್ರು ಸೋರಿಯಾಸಿಸ್ ಇದೆ ಅಂತ ಹೇಳ್ಬಿಟ್ಟು ತುಂಬ ಇಚಿಕಿಂಗ್ ಆಗ್ತಾ ಇತ್ತು. ಅವಾಗ ಅವ್ರು ಹೇಳಿದರು ಇದು ಸೋರಿಯಾಸಿಸ್ ಅಂತ. ಆಮೇಲೆ ಅದು ವಾಸಿ ಹಾಕ್ಕೊಂಡು ಅದು ತುರಿಕೆ, ತುಂಬ ತುರಿಕೆ ಇತ್ತು.
ಅಲ್ಲ, ಅದ್ರ ಸಿಂಪ್ಟಮ್ಸ್ ನಿಮ್ಗೆ ಏನಿತ್ತು ಹೇಳಿ.
ಆಮೇಲೆ ಹೊಟ್ಟೊಟ್ಟು ಬರ್ತಾ ಇತ್ತು. ಆಮೇಲೆ ಕ ಬ್ಲ್ಯಾಕ್ ಎಲ್ಲ, ಮುಖ ಎಲ್ಲ ಬ್ಲ್ಯಾಕ್ ಎಲ್ಲ ಆಗೋಗಿದೆ, ಅದೆಲ್ಲ ಆಗಿತ್ತು. ಇವಾಗ ಸ್ವಲ್ಪ ನಾನು ನಾಲ್ಕು ತಿಂಗಳ ಟ್ರೀಟ್ಮೆಂಟಿಂದ ಸ್ವಲ್ಪ ನನಗೆ ಹಂಡ್ರೆಡ್ ಪರ್ಸೆಂಟೇ ಗುಣ ಆದಂಗಿದೆ. ಅವ್ರು ಹೇಳಿದ್ದಕ್ಕೆ ತಕ್ಕಂಗೆ ಪಥ್ಯ ಮಾಡಿದ್ದೀನಿ. ಆಮೇಲೆ ಏನೇನು ತಿನ್ನು ಅಂತ ಹೇಳಿದರೆ ಅಷ್ಟೇ ತಿಂದಿದ್ದೀವಿ.
ನಿಮಗೆ ಡಯಟ್ ಏನೇನು ತಿನ್ನಬಾರ್ದು ಅಂತ ಹೇಳಿದ್ದೀನಿ, ಯಾಕೆಂದ್ರೆ ಸೋರಿಯಾಸಿಸ್ ಪೇಷಂಟ್ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ.
ಟೈಮ್ ಕರೆಕ್ಟ್ ಇರೀರಿ ಸರಿ ರೀ, ಟೈಮ್ ಕರೆಕ್ಟಾಗಿ ಫುಡ್ ತೊಗೊಳ್ತೀವಿ. ಟೈಮ್ ಕರೆಕ್ಟಾಗಿ ಅವ್ರು ಏನು ಹೇಳ್ತಾರೋ, ಸೋರಿಯಾಸಿಸ್ಗೆ ಇವಾಗ ಕ್ಯಾರೆಟು, ಬೀನ್ಸು, ಸೊಪ್ಪುಗಳು, ಆಮೇಲೆ ಇದು ಮಿಲ್ಲೆಟ್ಸು, ಆಮೇಲೆ ಕೆಂಪಕ್ಕಿ, ಇದನ್ನು ತಿನ್ನಕ್ಕೆ ಹೇಳಿದ್ದಾರೆ. ಆಮೇಲೆ ಟೀ ಇಲ್ಲ, ಕಾಫಿ ಇಲ್ಲ, ಹಾಲಿಲ್ಲ, ಮಜ್ಜಿಗೆ ಇಲ್ಲ, ಮೊಸರಿಲ್ಲ, ಏನೂ ಇಲ್ಲ. ಹೀಗಾಗಿ ನಾವು ಅದೇ ಥರ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಈಗ ನನಗೆ ಹಂಡ್ರೆಡ್ ಪರ್ಸೆಂಟ್ ಗುಣ ಆಗಿದೆ. ಈಗ ಐದನೇ ಮೆಣಸಿನ್ಕಾಯಿ ಬದಲು ಮೆಣಸು ತಿನ್ನಕ್ಕೆ ಹೇಳಿದ್ದಾರೆ, ಹುಳಿ ಬದಲು ಲೆಮನ್ ಹೇಳಿದ್ದಾರೆ,
ಮೆಣಸಿನ್ಕಾಯಿ ಬದಲು ಏನು ತಿನ್ನಬಾರ್ದು ಅಂತ ಹೇಳಿದ್ದೀನಿ, ಸಾಲ್ಟ್ ಬದಲು ಏನು ಹೇಳಿದ್ದೀನಿ,
ಸಾಲ್ಟ್ ಬದಲು ಸಾಲ್ಟ್ ಬದಲು ರೆಡ್ ರೆಡ್ ಸಾಲ್ಟ್, ಅದೇ ಸೈಂಧವ ಲವಣ ಹೇಳಿದ್ದಾರೆ.
ಸಕ್ಕರೆ ಬದಲು ಏನು ಹೇಳಿದ್ದೀನಿ, ಸಕ್ಕರೆ ಬದಲು ಏನು ಹೇಳಿದ್ದೀನಿ.
ಸಕ್ಕರೆ ಬದಲು ನಾನು ಬೆಲ್ಲ, ಜಾಗ್ರಿ ಹೇಳಿದ್ದಾರೆ, ಒಳ್ಳೆ ಬೆಲ್ಲ, ಅದನ್ನು ನಾನು ಅಷ್ಟೇ ತೊಗೊಳ್ತೀವಿ. ಇನ್ನೇನು ಟೀ ಕಾಫಿ ಏನು ಕುಡಿಯಲ್ಲ, ಯಾವುದು ಒಂದು ತಿನ್ನಬೇಕು ಉಣ್ಬೇಕು ಬೇರೆದು ಅನಿಸೋದಿಲ್ಲ. ಸೊ ಐದನೇ ತಿಂಗಳು ನಾನು ಇವಾಗ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಓಕೆ ಆಗಿದೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ನಗ್ನಗ್ತಾ ಮಾತಾಡ್ತಾರೆ, ಆಮೇಲೆ ಎಲ್ಲ ಫ್ರೆಂಡ್ಲಿ ಆಗಿರ್ತಾರೆ. ಅವ್ರಿಗೆ ಯಾವುದು ಗಂಡಂತ ಹೆಣ್ಣಂತ ಅದು ಮಗು ಇದು ಮಗು ಭೇದ ಭಾವನೆ ಇಲ್ಲ ಅವ್ರಿಗೆ. ನಮಗೆ ಅವರು ನೋಡಿದರೆ ನಮಗೆ ಏನೂ ಅನಿಸೋದೇ ಇಲ್ಲ, ಎಷ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನೀವು ಬಂದು ದಯವಿಟ್ಟು ಟ್ರೀಟ್ಮೆಂಟ್ ತಗೊಳ್ಳಿ, ವಾಸಿ ಮಾಡ್ಕೊಳ್ಳಿ. ಆ ಡಾಕ್ಟ್ರಿಗೂ ಸಂತೋಷ ಆಗುತ್ತೆ. ಡಾಕ್ಟ್ರುಗಳಿಗೇನು ಉದ್ದೇಶ ಅಂದರೆ ಎಷ್ಟು ಜನಕ್ಕೆ ರೋಗಿಗಳು ವಾಸಿ ಮಾಡಿದ್ದೀವಿ ನಾವು ಅಂತ ಅನ್ನೋ ಒಂದು ಸಂತೋಷ ಇರುತ್ತೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ಬರೀ ನಾವು ಟ್ರೀಟ್ಮೆಂಟ್ ಕೊಡೋದು ವಾಸಿ ಆಗದೆ ಇದ್ರೆ ಅವ್ರಿಗೂ ನೋವಿರುತ್ತೆ. ಅದು ನಾವು ಇಷ್ಟೆಲ್ಲ ಕೊಟ್ಟಿದ್ದೀವಲ್ಲಪ್ಪ, ನಾವು ದುಡ್ಡು ಕೊಡೋದೇನೋ ಇರೋದಿಲ್ಲ, ಹೊಟ್ಟೋಗಿರುತ್ತೆ ಎಲ್ಲೆಲ್ಲೋ. ಆದರೆ ಅವ್ರು ಕೊಟ್ಟಿದ್ದು ಶಾಶ್ವತವಾಗಿರುತ್ತೆ. ಅದನ್ನು ನಾನು ನಿಮಗೆ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಕೇಳ್ಕೊತೇನೆ. ಗೊತ್ತು sir.
Cholesterol, Parkinson's, varicose veins, lumbar spondylitis. ನೋಡಿ, ಇಲ್ಲಿ ಕೆಳಗಡೆ ಒಂದು ಪೇಷಂಟು ನಮ್ಮ ಯಡಿಯೂರಪ್ಪನವ್ರ ಊರವರೊಬ್ಬರು ಮಲ್ಕೊಂಡಿದ್ದಾರೆ. ಯಾವ ಊರದು?
ತುಮಕೂರು.
ಆ ಜೋರಾಗಿ ಹೇಳಿ.
ಬೂಕನಕೆರೆ ಬೂಕನಕೆರೆ
ಎಲ್ಲಿ, ಯಾವ್ದು, ಯಾವ ಡಿಸ್ಟಿಕ್ ಅದು, ಯಾವ ತಾಲೂಕು?
K R Pete taluk
K R Pete taluk ಬೂಕನ್ಕೆರೆಯವ್ರೊಬ್ರು ಬಂದಿದ್ದಾರೆ ಬ್ಯಾಕ್ ಪೈನ್ಗೆ, ಅಂದ್ರೆ disc bulging, disc slip and sciatica ಪ್ರಾಬ್ಲಮ್ಸ್ಗೆ. ಅವ್ರು ಅದಕ್ಕೆ ಅಂತ ಬಂದರು. ಇವಾಗ ಅದಕ್ಕೆ ಅವ್ರಿಗೆ ಕಿಡ್ನಿ ಸ್ಟೋನ್ ಕೂಡ ಆಗಿದೆ. ಸೊ ಹಾಗಾಗಿ ನೀವು ಇಲ್ಲಿ ನಮ್ದೇನು ಗೊತ್ತಾ, ವೆರಿ ಸಿಂಪಲ್.
ಹ್ಞೂ
ನಾನು ನೀವು ನೋಡಿದ್ರೆ ಡಾಕ್ಟರ್ ತರ ಕಾಣಿಸೋದೇ ಇಲ್ಲ.
ಹ್ಞೂ
ಡಾಕ್ಟರ್ ತರ ನಮ್ದು ಆಟಿಟ್ಯೂಡ್ ಆಗಲಿ ಬಿಹೇವಿಯರ್ಸ್ ಆಗಲಿ ಇಲ್ಲ.
ಅದೇ ಹೇಳಿದ್ದು.
ಮತ್ತೆ ಮಲ್ಟಿ ಸ್ಪೆಷಲಿಟಿ ಹಾಸ್ಪಿಟ್ಲು ನಾನು ಇಟ್ಕೊಂಡಿಲ್ಲ. ಸೊ ಹೊರಗಡೆ ನಾನು ವಿಸಿಟಿಂಗ್ ಹೋಗ್ತೀನಿ, ಕೆಲವೊಂದು ಹಾಸ್ಪಿಟ್ಲ್ಗಳಿಗೆ, ಕೆಲವೊಂದು ಮನೆಗಳಿಗೆ ಪೇಷಂಟ್ ವಿಸಿಟಿಂಗ್ ಹೋಗ್ತಿರ್ತೀನಿ. ಸೊ ಕೆಲವೊಂದು ಸ್ಕೂಲ್ ಕಾಲೇಜುಗಳಲ್ಲಿ ಯೋಗ ಟೀಚರ್ ಆಗಿ ಕೆಲಸ ಮಾಡ್ತಿರ್ತೀನಿ. ಅದ್ರ ಜೊತೆಗೆ ನನಗೆ ಆನ್ಲೈನ್ ಆಫ್ಲೈನ್ ಯೋಗ ಕ್ಲಾಸಸ್ಗಳು ತಗೋತಿರ್ತೀನಿ. ಮನೆಯಲ್ಲೇ ಕ್ಲಿನಿಕ್ ಇಟ್ಕೊಂಡಿದ್ದೀನಿ. ಸೊ ಹಾಸ್ಪಿಟಲ್ಗೆ ನಿಮ್ಗೆ ಏನಾದರೂ ಸರ್ಜರಿ ಗಿರ್ಜರಿ ನಿಮ್ಗೆ ಆ ಥರ ತುಂಬ ದುಡ್ಡಿರೋರಾದರೆ ಹೊರಗಡೆ ಬನ್ನಿ, ಹಾಸ್ಪಿಟಲ್ಗಳಲ್ಲಿ ನಮಗೆ ಗೊತ್ತಿರೋ ಹಾಸ್ಪಿಟಲ್ ಬೇಕಾದ್ರೆ ಸರ್ಜರಿ ಮಾಡ್ಕೊಡ್ತೀವಿ. ಸೊ ಅದು ನಿಮಗೆ ಲಕ್ಷಾಂತರ ರೂಪಾಯಿ ಆಗ್ತದೆ.
ಹ್ಞೂ
ಸಿಕ್ಸ್ ಮಂತ್ ಅಂದ್ರೆ ನಾನು ಹೇಳ್ತಾ ಇದ್ದು ಡಿಸ್ಕ್ ಬಲ್ಜಿಂಗ್, ಡಿಸ್ಕ್ ಸ್ಲಿಪ್, ಸಯಾಟಿಕಾ ಅಥವಾ ನೀ ರಿಪ್ಲೇಸ್ಮೆಂಟ್, ಹಿಪ್ ರಿಪ್ಲೇಸ್ಮೆಂಟ್ ಈ ಥರದಕ್ಕೆ, neck pain, cervical spondylitis, lumbar spondylitis ಈ ಥರದಕ್ಕೆ. ಅಯ್ಯೋ ನಿಮ್ಮ ಮನೆ ಹೇಗಿದ್ರು ನಮ್ಗೇನಾಗಬೇಕು, ನಿಮ್ಮ ಒಟ್ಟಾರ ಇದ್ರೆ. ಯಾಕೆಂದ್ರೆ ಇಲ್ಲಿ ನಾನು ನೋಡಿದ್ದೀನಿ, ಒಬ್ರು ಕಮಿಷನರ್ ಬಂದರು, ಒಬ್ರು ಇನ್ಸ್ಪೆಕ್ಟರ್ ಬಂದರು, ಆ ಇನ್ನೊಬ್ರು ಬಂದು ಯಾವುದೋ ಬಿ ಬಿ ಎಂ ಪಿನಲ್ಲಿ ಅವರು ದೊಡ್ಡ ಪೋಸ್ಟಲ್ಲಿ ಅವ್ರೆ, ಸೊ ಅವ್ರು ಬಂದರು, ಯಾರೋ ಒಬ್ರು ಬಿಸಿನೆಸ್ ಮ್ಯಾನ್ ಬಂದರು. ಸೊ ತುಂಬಾ ಜನ ಹೇಳಿರ್ತಾರೆ ತುಂಬಾ ಒಳ್ಳೆ ಡಾಕ್ಟರು, ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ಚೆನ್ನಾಗಿ ತುಂಬಾ ಕ್ಯೂರ್ ಮಾಡ್ಕೊಡ್ತಾರೆ ಅಂತೇಳಿ. ಬಟ್ ಅವ್ರಿಗೆ ಇಲ್ಲಿ ಬಂದು ನೋಡಿದಾಗ, ಇಲ್ಲಿ ವಾತಾವರಣ ನೋಡಿದಾಗ ಇದೇನಪ್ಪ ಇದು ಈ ತರ ಇದೆ, ಸೊ ಇಲ್ಲಿ ಟ್ರೀಟ್ಮೆಂಟ್ ಇವ್ರು ನಿಜವಾಗ್ಲೂ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ನಮ್ಗೆ ಕ್ಯೂರ್ ಆಗ್ತದಾ?
ಹ್ಞೂ ಹ್ಞೂ
ಸೊ ಅವ್ರದೆಲ್ಲ ಯಾಕೆಂದ್ರೆ ಬೇಕಾದಷ್ಟು ದುಡ್ಡಿರೋರು.
ಹ್ಞೂ
ಇಲ್ಲಿ ನಿಮಗೆ ನಮ್ಮ ಕ್ಲಿನಿಕ್ ಹೇಗಿದೆ ಇದ್ರದ್ದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಕಾಯಿಲೆ ಎಷ್ಟು ಬೇಗ ಕ್ಯೂರ್ ಆಯ್ತು ಅನ್ನೋದು important. So doctor B M Hegde ಹೇಳ್ತಾರೆ, ಮತ್ತೆ ಅವ್ರು ಹೇಳ್ತಿರ್ತಾರೆ, ಸೊ ಲಕ್ಷಾಂತರ ರೂಪಾಯಿ ಹೇಗೆ ಖರ್ಚಾಯ್ತು. ಯಾರೋ ಬಂದ್ರು ಡೋರ್ ಓಪನ್ ಮಾಡಿ ಅಮ್ಮ. ಸೊ ನೀವೇ ನೀವೇ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ. ಹಾಗೆ ನಿಮಗೆ ಕ್ಲಿನಿಕ್ ಇಂಪಾರ್ಟೆಂಟ್ ಅಲ್ಲ, ನಾವು ಹೇಗಿದ್ದೀವಿ ಗಲಾಟೆ ಮಾಡಬಾರ್ದು, ಇದು ಇಂಪಾರ್ಟೆಂಟ್ ಅಲ್ಲ.
ಇದು ಹಿಂಗ ದೊಡ್ಡವ್ರಿ.
ನಿಮ್ಮ ಪ್ರಾಬ್ಲಮ್ಸ್ ಏನಿದೆ, ನಿಮ್ಮ ಕಾಯಿಲೆಗಳು ಏನಿದೆ, ಅದು ಎಷ್ಟು ಬೇಗ ಕ್ಯೂರ್ ಆಯ್ತು, ಎಷ್ಟು ಕಡಿಮೆ ಖರ್ಚಿನಲ್ಲಿ ಎಷ್ಟು ಬೇಗ ಆಯ್ತು, ನಿಮ್ಮ ಮತ್ತೆ ಹೇಗೇನ್ ಲೈಫ್ ಲಾಂಗ್ ಹೇಗೆ ಬರ್ದರ ತರ ಟ್ರೀಟ್ಮೆಂಟ್ ಮಾಡಿದ್ವಿ, ಅದು ಇಂಪಾರ್ಟೆಂಟ್ ನಿಮ್ಗೆ. ಸೊ ನೀವು ಯಾವುದೋ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲೋ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಅಂತ ಕಡೆ ಟ್ರೀಟ್ಮೆಂಟ್ ತಗೊಂಡು ನಿಮ್ಗೆ ಕ್ಯೂರೇ ಆಗ್ಲಿಲ್ಲ, ಪ್ರಾಬ್ಲಮ್ಸ್ ಆಯ್ತು, ಒಂದಕ್ಕೆ ನೂರಾಯ್ತು, ಲಕ್ಷ ಲಕ್ಷ ಹೋಯ್ತು ಅಂದ್ರೆ ನಿಮ್ಗೆ ಆ ಥರ ಮೈಂಡ್ ಸೆಟ್ ಇದ್ರೆ ಅಲ್ಲೇ ಹೋಗಿ ಪರವಾಗಿಲ್ಲ. ಈ ಪಾಪ ಈ ಮಿಡ್ಲ್ ಕ್ಲಾಸು ಮಿಡ್ಲ್ ಕ್ಲಾಸು ಮತ್ತೆ ಪೂರ್ ಬಡವರು ಪಾಪ ಏನ್ ಮಾಡ್ತಾರೆ ಅಂಥವ್ರಾದ್ರೂ ಸೊ ಇಂಟ್ರೆಸ್ಟ್ ಇರೋರು ನಿಮಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, cholesterol, Parkinson's, varicose veins, lumbar spondylitis, varicose veins ನಿಮ್ಗೆ ಎಷ್ಟೇ severe varicose veins within three days ಅಲ್ಲಿ ಸರ್ಜರಿ ಇಲ್ಲದೆ ಕ್ಯೂರ್ ಮಾಡ್ಕೊಬಿಡ್ತೀನಿ, without surgery. Disc bulging, disc slip, sciatica, knee joint pain, heel joint pain, ಆಪರೇಷನ್ ಇಲ್ಲದೆ without surgery, but one month ಇರಬೇಕಾಗ್ತದೆ. ಯಾವುದೋ ನಿಮಗೆ ಡಿಸ್ಕ್ ಬಲ್ಜಿಂಗ್, ಡಿಸ್ಕ್ ಸ್ಲಿಪ್, ಸಯಾಟಿಕ್ ಇರೋರು ಒನ್ ಮಂತ್ ನೀವು ಬೆಂಗಳೂರಿನಲ್ಲೇ ಬಂದಿರಬೇಕಾಗ್ತದೆ. ನಮ್ದು ತ್ಯಾಗರಾಜನಗರ ಬೆಂಗಳೂರಿನಲ್ಲಿ ನಾವು ಕ್ಲಿನಿಕ್ ಇಟ್ಕೊಂಡಿದ್ದು, ಕ್ಲಿನಿಕ್ ಇರೋದು. ಸೊ ಹಾಗಾಗಿ ನೀವು ಇಲ್ಲಿ ಬಂದು ಇರಬೇಕಾಗ್ತದೆ. ಅದು ಇಮಿಡಿಯೇಟ್ ಆಗಿ ಮಾಡುವಂಥದ್ದಲ್ಲ, ಅದಕ್ಕೆ ಟೈಮ್ ಬೇಕು. ಅದಕ್ಕೆ ಫಿಸಿಯೋಥೆರಪಿ ಬೇಕು, ಯೋಗ ಥೆರಪಿ ಬೇಕು, ಆಕ್ಯುಪಂಚರ್ ಬೇಕು, ಆಕ್ಯುಪ್ರೆಷರ್ ಬೇಕು, ಹೀಟ್ ಥೆರಪಿ ಬೇಕು, ಆಯಸ್ಕಾಂತ ಥೆರಪಿ ಬೇಕು, ಮಸಾಜ್ ಥೆರಪಿ ಬೇಕು. ಹಾಗಾಗಿ ಅದು ಟೈಮ್ ಹಿಡಿತದೆ. ಅದನ್ನ ಬಿಟ್ಟು ಮಿಕ್ಕಿದ ಎಲ್ಲಾ ಕಾಯಿಲೆಗಳವರು ಕೂಡ ಸೊ ಬಂದು, ಮತ್ತೆ ಈ ಸೋರಿಯಾಸಿಸ್ ಇವಾಗ ನೋಡಿ ಇವರು ಹೇಳಿದ್ರಲ್ಲ, ಸೊ ಸೋರಿಯಾಸಿಸ್ ಅಲ್ಲಿ ನಿಮಗೆ ಆಲೋಪತಿನಲ್ಲಿ ಕ್ಯೂರ್ ಅನ್ನೋದು ಇಲ್ಲವೇ ಇಲ್ಲ. ಸೋರಿಯಾಸಿಸ್, ಎಕ್ಸಿಮಾ, ನನ್ನ ಹತ್ರ ಲೆಕ್ಕವಿಲ್ಲದಷ್ಟು ಜನ ಸೋರಿಯಾಸಿಸ್ಗೆ, ಅಂದ್ರೆ ನಾನು ಹೇಳಿದ್ ತುಂಬಾ ಇಂಪಾರ್ಟೆಂಟ್, ಇಷ್ಟ ಇರೋರು ಬರ್ಬೋದು. ಡಯಟ್ ಅನ್ನ ನಾನು ಹೇಳಿದ್ದನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ತುಂಬಾ ಜನ ನಾಲಿಗೆ ರುಚಿ, ನಾಲಿಗೆ ಟೇಸ್ಟ್ಗೆ ನಾನು ಅದನ್ನು ತಿನ್ನೋದಿಲ್ಲ, ಇದು ತಿನ್ನೋದಿಲ್ಲ, ಇದು ಕಹಿ ಇದೆ, ಇದು ಒಗರಿದೆ. ಆಯುರ್ವೇದ ಎಸ್ಪೆಷಲಿ ನಾನು ಕೊಡೋ ಆಯುರ್ವೇದ ಸ್ವಲ್ಪ ಎಕ್ಸ್ಪೆನ್ಸಿವ್. ಸೊ ಮತ್ತೆ original, hundred percent original, no side effect. ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಿಮಗೆ ಬೇಕಾದ್ರೆ ಬಾಂಡ್ ಬರ್ಕೊಟ್ಬಿಡ್ತೀನಿ, ಅಗ್ರಿಮೆಂಟ್ ಹಾಕೊಡ್ತೀನಿ. ನಾನು ಕೊಡೋ ಮೆಡಿಸಿನ್ಸ್ ನೀವು ಇಡೀ ಭಾರತದಲ್ಲಿ ಎಲ್ಲ ಬೇಕಾದ್ರೂ ತೋರ್ಸ್ಕೊ ಬನ್ನಿ, ನೋ ಸೈಡ್ ಎಫೆಕ್ಟ್. ಬಟ್ ನಾನು ಒಂದು ಕಾಯಿಲೆಗೆ ಅಂತ ಕೊಟ್ಟರೆ ಹತ್ತು ಕಾಯಿಲೆ ಕ್ಯೂರ್ ಆಗಿರ್ತದೆ ನಿಮಗೆ. ಇದನ್ನ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ನಾನು. ಸೊ ಹಾಗಾಗಿ ನಿಮ್ಗೆ ಯಾವುದೇ ಥರದ ಮತ್ತೆ ಪ್ಯಾರಾಲಿಸಿಸ್ ಆಗಿರುವಂತಹವರು, P C O D, P C O S, irregular period, so ಬಂಜೆತನ ಸಮಸ್ಯೆ, ಅದು ಪುರುಷ ಅಥವಾ ಮಹಿಳೆ, ಸೊ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇರೋರು, ಸೊ ಈ ಥರದ ಯಾವುದೇ ರೋಗಗಳು, ಇನ್ಕ್ಲೂಡ್ ಕ್ಯಾನ್ಸರ್ ಇರುವಂತಹವರು, ಎಚ್ ಐ ವಿ ಇರುವಂತಹವರು ಯಾರೇ ಬಂದ್ರು, ಬಟ್ ನಾನು ಏನು ಹೇಳ್ತೀನಿ ಆ ಮೆಡಿಸಿನ್ಸನ್ನ ನಾನು ಮೊನ್ನೆ ಒಂದು ಪೇಷಂಟ್ಗೆ ಕಿಡ್ನಿ ಮತ್ತು ಲಿವರ್ಗೆ ಸಂಬಂಧಪಟ್ಟಂಗೆ ಮೆಡಿಸಿನ್ಸ್ ಕೊಟ್ಟೆ. ಅವರು ವಿಡಿಯೋ ನೋಡಿ ಏನಾರು ಅನ್ಕೋತಾರೆ ಏನೋ ಗೊತ್ತಿಲ್ಲ, ನಾನು ಇರೋದನ್ನ ಓಪನ್ ಆಗಿ ಹೇಳ್ತೀನಿ. ಅವರು ಆರ್ಮಿ ಆರ್ಮಿ ರಿಟೈರ್ಡ್. ನೋಡಿ, ಇದಕ್ಕೆ ನಾನು ಕೊಟ್ಟಿರೋ ಮೆಡಿಸಿನ್ಸ್ಗೆ ನೀವು ಡಯಟ್ ಫಾಲೋ ಮಾಡಬೇಕು, ನೋ ಸ್ಮೋಕಿಂಗ್, ನೋ ಡ್ರಿಂಕಿಂಗ್.
ಹ್ಮ್.
ಏ ಸಾರ್, ಅದನ್ನ ಬಿಟ್ಟು ಆಲ್ಕೋಹಾಲ್ ಬಿಟ್ಟು ಇನ್ನು ಯಾವ್ದಾದ್ರೂ ಹೇಳಿ ಸರ್ ಡಯಟ್ ಮಾಡ್ತೀನಿ. ಆಲ್ಕೋಹಾಲ್ ಮಾತ್ರ ಅವಾಗಿಂದ ಆರ್ಮಿಯಿಂದ ಇದ್ದ ನಾನು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಅದನ್ನ ಬಿಡೋಕ್ಕಾಗೋದಿಲ್ಲ. ನೀವು ಬಿಡೋಕ್ಕಾಗೋದಿಲ್ಲ ಅಂದ್ರೆ ನೀವು ಮೆಡಿಸಿನ್ಸ್ ತಗೊಂಡು ವೇಸ್ಟು, ಆಯ್ತಾ? ಆಲ್ರೆಡಿ ನಿಮಗೆ ಸೊ ಕಿಡ್ನಿ ಡ್ಯಾಮೇಜ್ ಆಗ್ತಾ ಇದೆ, ಆಯ್ತಾ? ಆಗಿದೆ, ಆಗ್ತಾ ಇದೆಯಲ್ಲ, ಆಗಿದೆ. ಲಿವರ್ ಡ್ಯಾಮೇಜ್ ಆಗಿದೆ. ನೀವು ಆಲ್ಕೋಹಾಲ್ ಬಿಡೋದಿಲ್ಲ ಅಂದ್ರೆ ಹೇಗೆ? ಅದು ಬಿಡ್ಲಿಲ್ಲ ಅಂದ್ರೆ ಕೊನೆಗೆ ಏನ್ ಮಾಡ್ತೀರಿ? ಈ ತರ ಡಯಟ್ಗಳು ಫಾಲೋ ಮಾಡೋದಿಲ್ಲ, ಮೆಡಿಸಿನ್ಸ್ಗಳನ್ನ ಸರಿಯಾಗಿ ತಗೊಳ್ಳೋದಿಲ್ಲ, ಮತ್ತೆ ಅರ್ಧಂಬರ್ಧದಲ್ಲಿ ಮೆಡಿಸಿನ್ಸ್ ಟ್ರೀಟ್ಮೆಂಟ್ ಅನ್ನ ಬಿಟ್ಟು ಇನ್ನೆಲ್ಲೋ ಹೋಗ್ಬಿಡೋದು, ಅಥವಾ ನೋಡೋಣ ಅಂತ ಬಿಟ್ಟು ಬಿಡೋದು, ನೆಗ್ಲೆಕ್ಟ್ ಮಾಡೋದು. ಆಮೇಲೆ ಅಯ್ಯೋ ನಾವು ಮೆಡಿಸಿನ್ಸ್ ತಗೊಂಡ್ವಿ ಆ ಡಾಕ್ಟರ್ ಹತ್ರ, ಅಯ್ಯೋ ಏನೂ ಕ್ಯೂರ್ ಆಗ್ಲಿಲ್ಲ. ನನ್ನ ಹತ್ರ ಬರೋರಲ್ಲಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಇಂಥವ್ರೆ, ಎಲ್ಲ ಅರ್ಧಂಬರ್ಧ ಟ್ರೀಟ್ಮೆಂಟ್ ತಗೊಂಡು ಹೋಗ್ಬಿಡೋರು.
ನೋಡೋಣ ಸರಿ ಹೋಗ್ತದೇನೋ ಅಥವಾ ಇನ್ನೆಲ್ಲಾರು ತೋರಿಸೋಣ, ಇನ್ನೆಲ್ಲಾರು ಮಾಡೋಣ. ಕಂಪ್ಲೀಟು ಟ್ರೀಟ್ಮೆಂಟ್ ಕ್ಯೂರ್ ನಾನು ಹೇಳಿದ್ದನ್ನು ನೀವು ನೀವು ಫಾಲೋ ಮಾಡಿ, ನಾನು ಹೇಳಿದ್ದನ್ನು ಫಾಲೋ ಮಾಡಿ. ನಿಮ್ದು ಯಾವುದೇ ಪ್ರಾಬ್ಲಮ್ಸ್ ಎಷ್ಟೇ ವರ್ಷದಿಂದ ನಿಮ್ಮ ಹೆಲ್ತ್ ಇಶ್ಯೂಸ್ ಇರಲಿ, ಎನಿ ಹೆಲ್ತ್ ಇಶ್ಯೂಸ್, ಆಮೇಲೆ ನೀವು ನೀವು ಹೇಳ್ದಂಗೆಲ್ಲ ನಾವು ಫಾಲೋ ಮಾಡಿದ್ವಿ, ನೀವು ಕೊಟ್ಟಷ್ಟು ದಿನ ನಾವು ಮೆಡಿಸಿನ್ಸ್ ತಗೊಂಡ್ವಿ, ಯಾಕೆ ಕ್ಯೂರ್ ಆಗಲಿಲ್ಲ ಅಂತ ಕ್ವಶನ್ ಮಾಡಿ. ಆದ್ರೆ ನೀವು ಕರೆಕ್ಟಾಗಿರ್ಬೇಕು. ಏನೋ ನಾನು ಹೇಳಿದ್ದನ್ನ ಫಾಲೋ ಮಾಡ್ದೇ ಮನ್ಸಿಗೆ ಬಂದ ನಿಮ್ಗೆ ಇಷ್ಟ ಬಂದಂಗೆ ಮಾಡಿಬಿಟ್ಟು ಆಮೇಲೆ ಕ್ವಶನ್ ಮಾಡೋದಲ್ಲ. ಯಾಕೆಂದ್ರೆ ನಮ್ಗೆ ಗೊತ್ತಾಗೋಗ್ತದೆ, ನಾವು ಲಕ್ಷ ಸಾವಿರಾರು ಜನ ಟ್ರೀಟ್ಮೆಂಟ್ ಮಾಡಿರೋರು, ನಮ್ಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಟ್ರೀಟ್ಮೆಂಟಲ್ಲಿ ಕ್ಯೂರ್ ಆಗೇ ಆಗ್ತದೆ ಅಂತ ಗೊತ್ತಿರ್ತದೆ. ಹಾಗಿಲ್ಲ ಅಂದ್ರೆ ನೀವು ಸರಿಯಾಗಿ ಅದು ಫಾಲೋ ಮಾಡಿರೋದಿಲ್ಲ. ನಮಗೆ ಗೊತ್ತಿರುತ್ತೆ ಪೇಷಂಟ್ಗಳನ್ನ ನಾವು ನೋಡೋರಿಗೆ ಇಂಟ್ರೆಸ್ಟಿಂದ ಫಾಲೋ ಮಾಡೋರು, ಇಂಟ್ರೆಸ್ಟ್ ಇಲ್ಲದೆ ಇರೋರು ನಮಗೆ ಡಿಫ್ರೆನ್ಸ್ ಇಮ್ಮಿಡಿಯೇಟ್ ಆಗಿ ನಮ್ಮ ಸೈಕಾಲಜಿ ಗೊತ್ತಿರೋದ್ರಿಂದ ಗೊತ್ತಾಗೋಗ್ತದೆ. ಆ ಥರ ಏನಾದರೂ ನಿಮ್ಗೆ ಯಾವುದೇ ಥರದ್ದು ಪ್ರಾಬ್ಲಮ್ಸ್, ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಸೊ ಅಥವಾ ಒಬೆಸಿಟಿ ಕಡಿಮೆ ಮಾಡ್ಕೊಳ್ಳುವಂಥವ್ರು, ಯಾವುದೇ ರೋಗಗಳಿಂದ ನಿಮಗೆ ಪ್ರಾಬ್ಲಮ್ಸ್ ಇದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ contact number double nine four five one two three one two six. Traditional Ayurveda, Ashtanga Yoga, acupuncture, acupressure, Panchakarma, physiotherapist Doctor K V Mahadev, Thyagarajanagar, Bengaluru.